ಇದು 1 ಎಕರೆ 34 ಗುಂಟೆಗೆ ಕನಕಪುರ Ramanagara ಹೈವೇಯಿಂದ 1.5 km ಒಳಗಡೆ ಇರೋವಂಥದ್ದು. ನಾಗವಳ್ಳಿ ಅಂತ ಬರುತ್ತೆ. ಅಲ್ಲಿ 1 ಎಕರೆ 34 ಗುಂಟೆ. ಇದು ರೋಡು, ಇದು ಜಮೀನು. ಏನು ಪಕ್ಕ ಜಮೀನಿದೆಯಾ ಇದು. ಅದರ ಜೊತೆಗೆ ಏನು ಮಾವಿನ ಗಿಡ ಕಾಣಿಸ್ತಾ ಇದೆ ಅದು. ಟೋಟಲ್ 1 ಎಕರೆ 34 ಗುಂಟೆ. ಕೈಲಂಚ ಏನು ರೋಡ್ ಇದೆ ಅದರ ಆಪೋಸಿಟ್ ಏನು ನಾಗವಳ್ಳಿ ಅಂತ ಬರುತ್ತೆ. ಮೇನ್ ರೋಡಿಂದ 1.5 km. ಏನೋ ಫೆನ್ಸ್ ಕಾಣಿಸ್ತಾ ಇದೆ, ಆ ಫೆನ್ಸ್ವರೆಗೂ ಟೋಟಲ್ 60 ಮಾವಿನ ಗಿಡ ಇದ್ದಾವೆ ನೋಡಿ. ಇದು ಖಾಲಿ ಜಮೀನು, ಖಾಲಿ ಜಮೀನು ಪ್ಲಸ್ ಮಾವಿನ ತೋಟ ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲು, ಎರಡು ಕಡೆ ರೋಡು, ಮತ್ತು ಒಂದು ಸೈಡ್ ಫುಲ್ ಫೆನ್ಸಿಂಗ್ ಆಗಿದೆ ಪಕ್ಕ ತೋಟದ್ದು. ಮಿಕ್ಕಿದಿನ ಮೂರು ಕಡೆ ಮಾಡಿಕೊಂಡ್ರೆ ತೋಟಕ್ಕೆ ಫುಲ್ ಫೆನ್ಸಿಂಗ್ ಆಗುತ್ತೆ. ಏನು ಈ ರೋಡು ಬಿಡದಿಗೂ ಕೂಡ ಕನೆಕ್ಟಿವಿಟಿ ಆಗುತ್ತೆ. ರಾಮನಗರಕ್ಕೆ ಬರುವಂಥ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಬಿಡದಿಯಿಂದನೇ ಕೂಡ ಬರ್ಬೋದು. ಆಲ್ರೆಡಿ ಜಲ್ಲಿಯಲ್ಲಿ ಹಾಕಿದ್ದಾರೆ, ಬಿಡದಿಯಿಂದನೇ ಡೈರೆಕ್ಟಾಗಿ ಜಮೀನಿಗೆ ಬರ್ಬೋದು. ತುಂಬ ಒಳ್ಳೆ ಜಮೀನು, ಆಲ್ರೆಡಿ ಲೈನು ಕೂಡ ಇದೆ. ಮಾವಿನ ತೋಟ ಎಲ್ಲ ತುಂಬ ಚೆನ್ನಾಗಿದೆ. ಊರಿಗೂ ಕೂಡ ಕನೆಕ್ಟಿವಿಟಿ ಹತ್ರ, ತುಂಬ ಚೆನ್ನಾಗಿದೆ ಜಮೀನು.